Hello, welcome to Fit with Divi YouTube channel. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್. ಸೊ ಬೆಳಗ್ಗೆ ಎದ್ದು ನೋಡಿದ್ರೆ ವೆದರ್ ಈ ಥರ ಇತ್ತು, ವಾಕು ಇಲ್ಲ ಏನಿಲ್ಲ. ಸೊ ಬಿಸಿನೀರು ಕುಡಿದು ದಿನ ಶುರು ಮಾಡೋಣ ಆ್ಯಸ್ ಯೂಶುವಲ್ ಅಂತ ಶುರು ಮಾಡಿದೆ. ಮೇಡಮ್ ಅವರು ಎಕ್ಸಸೈಸ್ ಮಾಡ್ತಾಯಿದ್ದಾರೆ ಬೆಳಗ್ಗೆ ಬೆಳಗ್ಗೆನೆ. ಬಸ್ಕಿ ಹೊಡಿತಾ ಇದ್ದಾಳೆ. ಯಾಕೆ ಬಸ್ಕಿ ಹೊಡಿತಾ ಇದ್ದಾಳೆ ಅಂದರೆ, ಬೆಳಗ್ಗೆ ಬೆಳಗ್ಗೆನೆ ಕುರುಕುರೆ ತಿಂದ್ಬಿಟ್ಟಿದ್ದಾಳೆ ಖಾಲಿ ಹೊಟ್ಟೆಗೆ, ಅದಕ್ಕೋಸ್ಕರ ಬಸ್ಕಿ ಹೊಡಿತಾ ಇದ್ದಾಳೆ. ದಪ್ಪ ಹೋಗ್ಬಿಟ್ರೆ ಅಂತ ಅವಳು ನನಗಂತಾಳೆ ಒಂದೊಂದು ಟೈಮಲ್ಲಿ, ಅಮ್ಮ ನೀನು ದಪ್ಪ ಇದೆಯಮ್ಮ, ಸಣ್ಣಾಗಮ್ಮ. ಲೈಕ್ ನಾನು ಅದೇ ಮಾತಾಡ್ತಾ ಮಾತಾಡ್ತಾ ಇರ್ತೀನಲ್ಲ ಯಾವಾಗ್ಲೂ, ಅದು ನೆನ್ಪಿಟ್ಕೊಂಡ್ಬಿಟ್ಟಿರ್ತಾಳೆ. ಒಂದೊಂದು ಟೈಮಲ್ಲಿ ನನಗೆ ಹೇಳ್ತಾ ಇರ್ತಾಳೆ, ಅಮ್ಮ ನೀ ದಪ್ಪ ಇದೀಯಾ, ನೀ ದಪ್ಪ ಇದೀಯಮ್ಮ ಅಂತ ಇರ್ತಾಳೆ. ಮಳೆ ಅಲ್ವಾ, ಹೊರಗಡೆ ಅಂತೂ ಹೋಗೋಕ್ಕಾಗಲ್ಲ, ಹೊರಗಡೆ ಆಟಾಡೋಕ್ಕೂ ಕೂಡ ಆಗಲ್ಲ. ಹಾಗಾಗಿ ಮನೆಯೊಳಗಡೆ ಅವಳಿಗೆ ಆ್ಯಕ್ಟಿವ್ ಆಗಿರೋದಕ್ಕೆ ಈ ಥರ ಎಲ್ಲ ನಾವು ಮನೇಲಿ ಆಟ ಆಡಿಸ್ತಾ ಇರ್ತೀವಿ. ಪ್ಲಸ್ ಸುಮ್ಮನೆ ಇತ್ತು ಅಂತಂದರೆ ಫೋನ್ ಕೇಳ್ತಾಳೆ, ಇಲ್ಲ ಅಂತಂದರೆ ಟಿವಿ ನೋಡ್ತಾ ಇತ್ತು ಅಂದರೆ ಚಿಂಟು ಟಿವಿನೇ ನೋಡ್ತಾ ಇರ್ತಾಳೆ ಕಂಟಿನ್ಯೂಸ್ ಆಗಿ. ಅದಕ್ಕೋಸ್ಕರ ಈ ಐಡಿಯಾ ಮಾಡ್ಕೊಂಡ್ವಿ. ಇಲ್ಲ ಅವ್ರು ಆಟ ಆಡಿಸ್ತಾ ಇರ್ತಾರೆ, ನಾನು ಆಟ ಆಡಿಸ್ತಾ ಇರ್ತೀವಿ, ಇಲ್ಲ ಅವಳು ಅಂತ ಏನಾದರೂ ಒಂದು ಆ್ಯಕ್ಟಿವಿಟಿ ಥರ ಮಾಡ್ತಾ ಇರ್ತೀವಿ. ಈ ಥರ ಮಾಡೋದ್ರಿಂದ ಮಕ್ಳ ಜೊತೆ ಅವರು ಆ್ಯಕ್ಟಿವ್ ಆಗಿರ್ತಾರೆ, ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾರೆ, ನಾವು ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ದಂಗೆ ಆಗುತ್ತೆ. ಬ್ರೇಕ್ಫಾಸ್ಟಿಗೆ ದೋಸೆ ಮಾಡಿದ್ದೆ. ಸೊ ದೋಸೆ ಹಾಗೆ ತೊಗೊಳಕ್ಕೆ ನನಗೆ ಇಷ್ಟನೂ ಆಗಲ್ಲ. ಯಾಕೆ ಅಂತಂದರೆ ವೆಜಿಟೇಬಲ್ಸ್ ಕಡಿಮೆ ಇರುತ್ತೆ ಸಾಗು ಮಾಡಿದಾಗ. ಹಾಗಾಗಿ ನಾನೇನು ಮಾಡ್ತೀನಿ ಅಂದರೆ ಸ್ವಲ್ಪ ಕ್ಯಾರೆಟ್ ತುರಿದು ಕ್ಯಾಪ್ಸಿಕಮ್ ಹಾಕ್ಕೊಂಡು ದೋಸೆ ಮೇಲೆ ಈ ಥರ ಹಾಕ್ಕೊಂಡ್ಬಿಡ್ತೀನಿ. ಆಮೇಲೆ ಅದಕ್ಕೆ ಏನು ಮಾಡ್ತೀನಿ ಅಂತಂದರೆ ಎರಡು ಸೈಡ್ ಚೆನ್ನಾಗಿ ಫಸ್ಟ್ ಬೇಯಿಸ್ಕೊಂಬಿಡಿ. ಬೇಯಿಸಿ ಆದಮೇಲೆ ಚೀಸ್ ತೊಗೊಂಡು ಚೀಸ್ನ ಅದ್ರ ಮೇಲೆ ಹಾಕ್ತೀನಿ ನಾನು. ಸೊ ಎಮ್ಮಿ ಎಮ್ಮಿಯಾಗಿರುತ್ತೆ ತಿನ್ನೋದಕ್ಕೂ. ನನಗೆ ಒನ್ ಟೈಮ್ಗೆ ಆರಾಮಾಗಿ ಚೀಸ್ ತೊಗೊಂಡ್ರೆ ಆರಾಮಾಗಿ ಅನಿಸುತ್ತಲ್ಲ. ಸೊ ಚೀಸ್ ಮತ್ತು ದೋಸೆ ವೆಜಿಟೇಬಲ್ಸು ಹಾಕೊಂಡ್ಬಿಡ್ತು ಅಂದರೆ ನೋಡೋಕ್ಕೂ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ಹಾಗೆ ಹೆಲ್ದಿಯಾಗಿ ಕೂಡ ಇರುತ್ತೆ. ಕೆಲವರು ಡಯಟ್ ಅಂತಂದರೆ ಸಣ್ಣ ಆಗಬೇಕು ಅಂತಾರೆ, ಚೀಸ್ ಬಿಟ್ಬಿಡ್ತಾರೆ, ಪನ್ನೀರ್ ಬಿಟ್ಬಿಡ್ತಾರೆ, ಎಸ್ಪೆಷಲಿ ನಾನ್ ವೆಜಿಟೇರಿಯನ್ ನಾನ್ ವೆಜ್ಜೇ ಬಿಟ್ಬಿಡ್ತಾರೆ, ಯಾಕಂತ ಗೊತ್ತಿಲ್ಲ. ಇದೆಲ್ಲ ತಿಂದ್ಕೊಂಡು ಆರಾಮಾಗಿ weight lose ಆಗಬಹುದು, ಇವನ್ ಸಣ್ಣ ಕೂಡ ಆಗಬಹುದು. ಬಟ್ ತುಂಬ ಜನ ಏನು ಮಾಡ್ತಾರೆ ಅಂದರೆ ಯೂಟ್ಯೂಬಲ್ಲಿ ಚೆಕ್ ಮಾಡ್ತಾರೆ, ಇಲ್ಲ ಇನ್ಸ್ಟಾಗ್ರಾಮಲ್ಲಿ ಚೆಕ್ ಮಾಡ್ತಾರೆ, ಅದು ತಿಂದರೆ ಇದು ತಿಂದರೆ ಸಣ್ಣ ಆಗ್ತೀವಿ, ಬಟ್ ರೈಸು ಚಿಕನ್ ಇದೆಲ್ಲ ಬಿಟ್ಟರೆ ದಪ್ಪ ಆಗೋಗ್ತೀವಿ ಅಂತ ಅದೆಲ್ಲ ಬಿಟ್ಬಿಡ್ತಾರೆ. ಯಾಕೆ ಬಿಡ್ತಾರೆ ಅಂತ ಗೊತ್ತಿಲ್ಲಪ್ಪ. ನನ್ನ ಕ್ಲೈಂಟ್ಸ್ ಅಂತೂ ಚಿಕನ್ ತಿಂದ್ಕೊಂಡು ಮೊಟ್ಟೆ, ಮಟನ್ನು, ಫಿಶ್ಶು ಹಾಗೆ ಅವ್ರ ಫೇವ್ರೆಟ್ ಫುಡ್ಗಳು ತಿಂದ್ಕೊಂಡು weight lose ಆಗ್ತಾಯಿದ್ದಾರೆ. ನನಗೆ ಅದು ಹ್ಯಾಪಿ. ಒನ್ ಮಂತಲ್ಲಿ 3 kgs ಆಗ್ತಾರೆ, ಇಲ್ಲ 4 kgs ಆಗ್ತಾರೆ, ಇಲ್ಲ ಅಟ್ಲೀಸ್ಟ್ 1 kgನೂ ಆಗ್ತಾರೆ. ಈವನ್ ಒಂದೊಂದು ಕ್ಲೈಂಟು weight lose ಆಗಲ್ಲ, ಇಂಚಸ್ ಲಾಸ್ ಆಗಿರೋಂಥದ್ದು ನೋಡಿದ್ದೀನಿ ನಾನು.
ಇವಾಗ ನಮ್ಮ ಸರದಿ ಅವ್ಳ ಜೊತೆ ಆಟ ಆಡೋದು. ಅವಳು ನನ್ನ ಮಾತೆಲ್ಲ ಕೇಳಲ್ಲ, ಏನಿದ್ರು ಅವ್ರ ಅಪ್ಪನ ಮಾತೇ ಕೇಳೋದು. ಹಾಗಾಗಿ ಅಪ್ಪನೇ ಆಡಬೇಕು ಅಂತಂದು ಅವ್ರ ಅಪ್ಪನೇ ನಿಲ್ಸಾಯಿತು. ಹಾಗೆ ಸ್ನ್ಯಾಕ್ಸ್ ಟೈಮ್ ಆಗಿತ್ತು. ಆ್ಯಸ್ ಯೂಶ್ವಲ್ ಪಪ್ಪಾಯ ಸ್ಮೂತಿ ತೊಗೊಂಡೆ. ಇದು ಪಪ್ಪಾಯ ಮತ್ತು ನಟ್ಸ್ ಹಾಕಿರುವಂಥ ಸ್ಮೂತಿ, ಬೇರೆ ಏನು ಹಾಕಿರೋದಿಲ್ಲ. ಜಸ್ಟ್ ಏನು ನನ್ನ ಫ್ರೂಟ್ಸ್ ಕ್ವಾಂಟಿಟಿ ಇರುತ್ತೆ ಅದನ್ನು ಮಿಕ್ಸ್ ಲೈಕ್ ಅದು ಜಾರ್ಗೆ ಹಾಕ್ಬಿಟ್ಟು ನಟ್ಸ್ ಇರೋದು ನಟ್ಸ್ ಹಾಕ್ಬಿಟ್ಟು ಗ್ರೈಂಡ್ ಮಾಡ್ಕೊಂಡು ಕುಡಿತೀನಿ ಅಷ್ಟೇ. ನಂಗೆ ಹಾಗೆ ತಿನ್ನೋದಕ್ಕೆ ಸ್ವಲ್ಪ ಇಷ್ಟ ಆಗ್ತಾಯಿಲ್ಲ ಇತ್ತೀಚೆಗಂತೂ ಸ್ಮೂದಿ ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ. ಹಾಗಾಗಿ ಮಧ್ಯಾಹ್ನ ಊಟಕ್ಕೆ ಜಾಸ್ತಿ ಏನು ತೊಗೊಲಿಲ್ಲ, ಯಾಕಂದರೆ ಸ್ಮೂದಿ ತೊಗೊಂಡಿದ್ದೆ, ಹೊಟ್ಟೆ ಫುಲ್ ಫಿಲ್ ಅನಿಸ್ತಾಯಿತ್ತು. ಹಾಗಾಗಿ ಅನ್ನ, ಉಪ್ಪು ಸಾಂಬಾರು ಮತ್ತು ನುಗ್ಗೆ ಸೊಪ್ಪಿನ ಪಲ್ಯ ತೊಗೊಂಡಿದ್ದೆ. ಆ ನುಗ್ಗೆ ಸೊಪ್ಪಿಗೆ ಬೇಳೆ ಆ್ಯಡ್ ಮಾಡಿದ್ದೆ. ಹಾಗಾಗಿ ಟೇಸ್ಟ್ ಕೂಡ ಚೆನ್ನಾಗಿತ್ತು, ಹೆಲ್ದಿಯಾಗಿ ಕೂಡ ಇತ್ತು. ಈವ್ನಿಂಗ್ ಟೈಮ್ ಆಗಿತ್ತು, ಬಟ್ ನಾನು ಕಾಫಿ ಮಾಡ್ಕೊಂಡಿಲ್ಲ ಇವತ್ತು, ಟೀ ಮಾಡ್ಕೊಂಡಿದ್ದೀನಿ. ಮಸಾಲ ಟೀ. ತುಂಬ ದಿನ ಆಗಿತ್ತು, ಟೀ ಕುಡಿಬೇಕು ಅನಿಸ್ತಾ ಇತ್ತು. ಹಾಗಾಗಿ ನಾರ್ಮಲ್ ಸಪ್ಪೆ ಟೀ ಎಲ್ಲ ಕುಡಿಯೋಕ್ಕೆ ಇಷ್ಟ ಆಗಲ್ಲ ನನಗೆ, ಮಸಾಲ ಟೀ ಕುಡಿಯೋದಂದರೆ ತುಂಬ ಇಷ್ಟ. ಹಾಗಾಗಿ ಮಸಾಲ ಟೀ ಮಾಡಿಕೊಂಡೆ. ಮೇಡಮ್ ಅವರು ಟಿವಿ ನೋಡ್ತಾ ಮಲಗಿದ್ದಾರೆ, ನಾನು ವರ್ಕ್ ಮಾಡ್ತಾಯಿದ್ದೀನಿ. ಮೀನ್ಸ್ ಪ್ಲ್ಯಾನ್ಗಳು ರೆಡಿ ಮಾಡ್ತಾಯಿದ್ದೆ ಕ್ಲೈಂಟ್ಸಿಗೆ ಶೇರ್ ಮಾಡೋದಕ್ಕೆ.
Kannada song, Kannada song.
ಹೇಳು ಮತ್ತೆ. ಮತ್ತೆ ಹೇಳು, ಬರುತ್ತೆ. ಇನ್ನೊಂದ್ಸಲ ಹೇಳು.
Kannada song, Kannada song.
ಏಯ್, ಫಸ್ಟ್ ಏನು ಹೇಳಿದೆ ನೀನು? ಕನ್ನಡನ ಕನ್ನಡಕ ಸಾಂಗ?
Karnataka song.
ಆ?
Karnataka song.
Kannadaka song. ಅಮ್ಮ ಕನ್ನಡಕ ಹಾಕೊಂಡಿದ್ಯಲ್ಲ?
ಇಲ್ಲ.
ಇದೇನಿದು? ಅಮ್ಮ ಹಾಕಿರೋದೇನು?
ಕನ್ನಡ ಸಾಂಗ್.
ಚಿನಿಮ್ಮ ಊಟ ಮಾಡ್ದ? ಊಟ ಮಾಡ್ದ? ನಿನ್ನ ತುಂಬ ಜನ ಇಷ್ಟಪಡ್ತಾರೆ, ನೀನು ಅವ್ರು ಇಷ್ಟಪಡ್ತೀಯಾ?
ನಾನು ಅದನ್ನ ಶಾಪ್ ಮಾಡ್ತೀನಿ.
ಹಾಂ. ಇಲ್ಲಿ ಕೇಳು ನಿನಗೆ.
ಶಾಪ ಶಾಪಟ್.
ಏನು ಮಾಡ್ತಾ ಇದೀಯಾ? ನೋಡಿಲಿ, ನಾನು ಹೇಳ್ದಾಗ ಹೇಳ್ಕೊಡಿಲಿ. ಎಲ್ಲರಿಗೂ thank you ಹೇಳು.
Thank you ಎಲ್ಲರೂ.
ಇಲ್ಲಿ ಹೇಳು ಅಂತ ತಿರ್ಕೊಂಡು ಹೇಳಿ, ಈ ಕಡೆ ತಿರುಗಿ ಈ ಕಡೆ. ಎಲ್ಲರಿಗೂ ಕಂದಮ್ಮ ಹೇಳು, ಕಂದಮ್ಮ.
ಇಲ್ಲಮ್ಮ.
ಹೇಳಮ್ಮಮ್ಮ.
ಇಲ್ಲಮ್ಮ.
ಬಿಸ್ಕೆಟ್ ಬೇಕಲ್ವಾ? ಬಿಸ್ಕೆಟ್ ಬೇಕಾ, ಲಾಲ ಬೇಕಾ?
ಎಲ್ಲ ತಿಂತೀನಿ ನಾನು. ಲಾಲ ಎಲ್ಲ, ಲಾಲ ಫಸ್ಟ್ ಎಲ್ಲ ತಿಂತೀನಿ.
ಫಸ್ಟ್ ಬಿಸ್ಕೆಟ್ ಬೇಕಾ, ಲಾಲ ಬೇಕಾ?
ಏನು ಬೇಕು?
ಚಾಕಿ.
ಚಾಕಿ ತರಲ್ವಲ್ಲ ಅಮ್ಮ. ಏನು ಬೇಕು? ಬಿಸ್ಕೆಟ್ ಆರ್ ಲಾಲಾ?
ಲಾಲಾ ಬಿಸ್ಕೆಟ್ ಎಲ್ಲ.
ನಿಂಗೆ ಅಮ್ಮ ಬೇಕಾ, ಅಪ್ಪ ಬೇಕಾ?
ಅಮ್ಮ ಬೇಕು.
ಅಪ್ಪ?
ಅಪ್ಪ ಬೇಡ.
ಫೈನ್ ರೀ. ಅವಳಿಗೆ ಐಸ್ ಕ್ರೀಮ್ ಕೊಡ್ಸೋಂಗಿಲ್ಲ, ಮಂಕಿ ಹಾಕ್ಕೊಡೋಂಗಿಲ್ಲ, ಚಿಂಟು ಟಿವಿ ಹಾಕ್ಕೊಡೋಂಗಿಲ್ಲ, ಓಕೆನಾ? ಆ್ಯಂಡ್ ಮೋರ್ ಓವರ್ ಕ್ರಿಕೆಟ್ ಆಡೋಂಗಿಲ್ಲ ಅವ್ರ ಜೊತೆ ನೀವು.
ಹಾಕ್ತೀನಿ.
ಈಗ ಯಾರು ಬೇಕು? ಅಮ್ಮ ಬೇಕಪ್ಪ ಬೇಕಾ?
ಅಪ್ಪ ಬೇಕು.
Party change already. ಏಯ್.
ನೀನು ಕೊಡಬೇಡ, ಚಿಂತಿಲ್ಲ.
ನಾನು ಹಾಕೊಡಲ್ಲ.
ಅಪ್ಪ ಬರ್ತದೆ.
ಹಾಂ, ನೀನು ಅಪ್ಪ ಮಗಳ, ಅಮ್ಮ ಮಗಳ?
ಅಪ್ಪ ಮಾಡು.
ಕರೆಕ್ಟಾಗಿ ಹೇಳು, ನನ್ನ ಕಡೆ ಹೇಳು. ಯಾರ ಮಗಳು?
ಅಪ್ಪ ಮಾಡು ನಾನು.
ನಾನು ಯಾರ ಮಗಳು?
ಆ, ಆ, ಆ. ಬಿಚ್ಕೋತದ. ಅಪ್ಪ.
ಅಪ್ಪೋ.
ಬಿಚ್ಕೋತದ.
ನೀನು ಬೇಡ ನನಗೆ.
ಅಪ್ಪ.
ನಾನು ಬೇರೆ ಪಪ್ಪು ಕರ್ಕೊಳ್ತೀನಿ.
ಬಿಚ್ಕೋತದ.
ಕೊಡಿ, ಬಿಚ್ಚಿ ಕೊಡ್ತೀನಿ, ಬಿಚ್ಚಿ ಕೊಡ್ತೀನಿ.
ಕೊಡಿ, ಇದು ಕೊಡಿ.
ಅಮ್ಮ ಲವ್ ಏನು?
ದಯಮ್ಮ.
ಅಮ್ಮ ಬೇಕು ಅಂತ ಹೇಳು, ಅಮ್ಮ ಬೇಕು ಅಂತ ಹೇಳು, ಬಿಚ್ಕೊಡ್ತೀನಿ.
ಅಪ್ಪ ಬಿಚ್ಕೋತಲ್ಲ.
ನಂಗೆ ಅಮ್ಮ ಬೇಕು, ಅಮ್ಮ.
ಅಪ್ಪ ಬಿಚ್ಕೋತಲ್ಲ.
ತೊ.
It's okay.
ಹೇಗಿದೆ?
ಬರೀ ತಿಂತಾರೆ.
ಬರೀ ಕ್ರೀಮ್ ತಿನ್ನಕ್ಕೆ ಇಸ್ಕೊಂಡ ನೀನು? ಬ್ಯಾಡ್ ಗರ್ಲ್. ಕೆನ್ನೆ ಕೊಡ್ತೀಯಾ ನನಗೆ ನಿಂದು? ಚಿನಿಮಾ, ನನಗೆ ಇದು ಕೆನ್ನೆ ಕೊಡ್ತೀಯಾ?
ಅಪ್ಪಂಗ.
ನನಗೆ? ನೈಟ್ ಊಟಕ್ಕೆ ಚಪಾತಿ ಹಾಗೆ ಪಲ್ಯ, ಮೀನ್ಸ್ ತರಕಾರಿ ಪಲ್ಯ ಜೊತೆಗೆ ನುಗ್ಗೆ ಸೊಪ್ಪಿಂದು ಪಲ್ಯ ಇತ್ತು. ಇದು ಮೂರು ತೊಗೊಂಡೆ, ಬೇರೆ ಏನು ತೊಗೊಳ್ಳಿಲ್ಲ. ಪ್ರೋಟೀನ್ ಸೋರ್ಸಿಗಾಗಲಿ ಏನು ಆ್ಯಡ್ ಮಾಡ್ಕೊಂಡಿಲ್ಲ ನಾನು, ಸಾಕು ಅನಿಸ್ತು. ಹಾಗಾಗಿ ಸಮ್ಟೈಮ್ಸ್ ಸ್ಕಿಪ್ ಮಾಡಿದ್ರೂ ಮಾಡಬಹುದು, ಸ್ಕಿಪ್ ಮಾಡದೆ ತಿನ್ನಲೇಬೇಕು ಅಂತ ಏನಿಲ್ಲ. ಹೊಟ್ಟೆಗೆ ಕಷ್ಟಪಟ್ಕೊಂಡು ಏನೂ ತುರುಕಬಾರ್ದು. ಹಾಗೆ ವಾಕ್ ಕೂಡ ಮುಗೀತು ನಂದು. ಡೇ ಇವತ್ತಿಗೆ ಕಂಪ್ಲೀಟ್ ಆಯಿತು. ತುಂಬ ಜನ ವೆಯ್ಟ್ ಬಗ್ಗೆ ಕೇಳ್ತಾ ಇದ್ದೀರಾ, ವೆಯ್ಟ್ ನಾನು ಚೆಕ್ ಮಾಡಿಲ್ಲ. ಯಾಕೆ ಅಂದರೆ ವೆಕೇಷನ್ ಆದಮೇಲೆ ಆಲ್ಮೋಸ್ಟ್ ನಾನು ವೆಯ್ಟ್ ಚೆಕ್ ಮಾಡೋದಕ್ಕೆ ಹೋಗೋದಿಲ್ಲ. ಸೊ ಒನ್ಸ್ ಚೆಕ್ ಮಾಡಿ ಅಪ್ಡೇಟ್ ಮಾಡ್ತೀನಿ. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್.